ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಒಂದು ಹೆಜ್ಜೆ ಸ್ವಚ್ಛತೆ ಕಡೆಗೆ, ಮಹಿಳಾ ಶೌಚಾಲಯ ದುರಸ್ತಿ. ಕರ್ನಾಟಕ ಸರ್ಕಾರ ನಗರಸಭೆ ಕಾರ್ಯಾಲಯ ಗಂಗಾವತಿ. ಸಾರ್ವಜನಿಕ ಮಹಿಳಾ ಶೌಚಾಲಯ ದುರಸ್ತಿ ಕಂಡು ಮಹಿಳೆಯರ ಆಕ್ರೋಶ. ಗಂಗಾವತಿ ವಾರ್ಡ್ ನಂಬರ್ 8 ಗದ್ವಾಲ್ ಕ್ಯಾಂಪಿನಲ್ಲಿರುವ ಮಹಿಳಾ ಶೌಚಾಲಯ ದುರಸ್ತಿ ಮಹಿಳೆಯರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಶಿಂ ಸಾಬ್ ಗದ್ವಾಲ್ ನಗರಸಭೆ ಸದಸ್ಯರ ಮಹಿಳಾ ಶೌಚಾಲಯವನ್ನು ನಿರ್ಮಾಣಗೊಂಡು 2ರಿಂದ 3 ವರ್ಷವಾದರೂ ಇತ್ತ ಕಡೆ ಗಮನ ಹರಿಸದೆ ನಗರಸಭೆ ಸದಸ್ಯ ಕಾಸಿಂ ಸಾಬ್ ಗದ್ವಾಲ್ ವಾರ್ಡ್ ನಂಬರ್ 8ರ ಮಹಿಳಾ ಶೌಚಾಲಯದಲ್ಲಿ ಮುಖ್ಯ ಬಾಗಿಲು ಹಾಗೂ ಶೌಚಾಲಯ ಬಳಸುವ ಕೊಠಡಿಗಳ ಬಾಗಿಲು ಮುರಿದು ಹೋಗಿವೆ ಹಾಗೂ ಶೌಚಾಲಯದ ಮುಂಭಾಗದ ಮುಂದೆ ಇರುವ ಬೇಸ್ಮೆಂಟ್ ಕೂಡ ದುರಸ್ತಿಯಲ್ಲಿದೆ. ನೀರು ಶೇಖರಿಸುವ ಟ್ಯಾಂಕ್ ಇಲ್ಲ, ಮೋಟಾರ್ ಇಲ್ಲ, ವಿದ್ಯುತ್ ಕಂಬವಿಲ್ಲ, ವಿದ್ಯುತ್ ಮೀಟರ್ ಕೂಡ ಇಲ್ಲ. ಇವೆಲ್ಲವುದಕ್ಕಿಂತ ಸ್ವಚ್ಛತೆ ಇಲ್ಲ. ಮಹಿಳೆಯರು ಈ ಶೌಚಾಲಯ ಬಳಸಲು ಹಿಂಜರಿಕೆ ತೋರಿದ್ದಾರೆ. ಈ ಹಿಂದೆ 2ರಿಂದ 3 ಸಲ ನಗರಸಭೆಗೆ ಮನವಿ ಕೂಡ ಸಲ್ಲಿಸಿರುತ್ತೇವೆ ಮತ್ತು ನಗರಸಭೆ ಸದಸ್ಯರಿಗೂ ಕೂಡ ತಿಳಿಸಿರುತ್ತೇವೆ. ಇಲ್ಲಿವರೆಗೂ ಕೂಡ ಯಾರೂ ಇತ್ತ ಕಡೆ ಗಮನ ಹರಿಸದೆ ಬೇಸರವಾಗಿದೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 25 ವರ್ಷಗಳ ಹಿಂದೆ ಕಟ್ಟಿರುವ ಒಂದು ಮಹಿಳಾ ಶೌಚಾಲಯವನ್ನು ಬೀಳಿಸಬೇಕು ಹಾಗೂ ಕಟ್ಟಿರುವ ಮಹಿಳಾ ಶೌಚಾಲಯ ಕಟ್ಟಡವನ್ನು ಮೊದಲಿನಂತೆ ಎಲ್ಲಾ ಸೌಕರ್ಯಗಳನ್ನು ದೊರಕಿಸಿ ಎಂದು ನಗರಸಭೆ ಪೌರಾಯುಕ್ತರಿಗೂ ಹಾಗೂ ವಾರ್ಡಿನ ಸದಸ್ಯರಿಗೂ ಕಾಸಿಂ ಸಾಬ್ ಗದ್ವಾಲ್ ಅವರಿಗೂ ಆಕ್ರೋಶ ವ್ಯಕ್ತಪಡಿಸಿ ಮನವಿ ಮಾಡಿಕೊಂಡರು. ಸಾರ್ವಜನಿಕ ಮಹಿಳಾ ಶೌಚಾಲಯ ಒಂದು ಹೆಜ್ಜೆ ಸ್ವಚ್ಛತೆ ಕಡೆಗೆ ಎಂಬಂತೆ ತಾವು ನಡೆದುಕೊಳ್ಳಬೇಕು ಎಂದು ಫಾತಿಮಾ ಹುಸೇನ್ ಬಿ ಹಾಗೂ ವಾರ್ಡಿನ ಮಹಿಳೆಯರು ಹೇಳಿದರು.
ಮಾತಾಡ್ಸಂಗ ಇಲ್ಲ, ನಾವ್ ಹೇಳ್ತೀವಲ್ಲ, ನಾವು ಕರಗಾಸಿ
ಅದೇ ಮಾತಾಡ. अरे कौन से क्या है जोड़ा?
ನಾವ್ ಹೇಳ್ತೀವಿ ಅಷ್ಟೇ.
नहीं माँ, नहीं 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 नहीं, हमें एक बात करते बस।
ಇಲ್ಲ, ನಾವಿರೋರಿಲ್ಲಿ, ನಾವಿರೋರಿಲ್ಲಿ. ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್, ಏನ್ ಸ್ವಚ್ಛ ಭಾರತ್ ಐತಿ ಇಲ್ಲಿ?
नहीं,
ಇದೊಂದೇ ಒಂದ್ ಗಲೀಜು.
हमें गली वाले इतना बात करने का, दूसरे कौन नहीं बात करने का, कौन नहीं
ಹಾ, ये गली ಗೊತ್ತಾ? गली कौन सी तो गली है? ये गली ಗೊತ್ತಾ?
नहीं है, नहीं है, नहीं है, नहीं है।
गली है क्या गली? बोलो फिर.
ಇಲ್ಲೇ ಆಗೋಗ್ತಾರೆ.
ಹಾ.
ಅಲ್ಲಿ ಗಟ್ರ ಹಾಕಂಗಿಲ್ಲ, ಗಾಡಿ ಬಂದ್ರೆ ಗಾಡಿ ಬರಬೇಡ ಅಂತ ಹೇಳಿದ್ರಂತೆ.
ಹಾ.
ಈಗ ನಗರ ವಾರ್ಡ್ ಸ್ವಚ್ಛ ಇರ್ಬೇಕಂದ್ರೆ ಒಂದು ಕಸದ ಗಾಡಿ ಕರೆಕ್ಟಾಗಿ ಬಂದ್ಮೇಲೆ ಅವ್ರ ಅಲ್ಲಿ ಕಸ ಹಾಕ್ಬೇಕು, ಸ್ವಚ್ಛ ಆಗಿರುತ್ತೆ.
ಹಾ.
ಆಮೇಲೆ ನಗರ ಇವ್ರು ಕೆಲಸ ಮಾಡೋ ಮುನ್ಸಿಪಾಲಿಟಿ ಅವರು ಗಟ್ರ ಕ್ಲೀನ್ ಮಾಡಬೇಕು ಎರಡನೇದ್ದು.
ಹಾ.
ಆಮೇಲೆ ಇಲ್ಲಿ ನೀರಿನ ಸರಿಯಾದ ವ್ಯವಸ್ಥೆ ಇಲ್ಲ.
ಹಾ.
ಇದು ಯಾರು ಮಾಡ್ಬೇಕು? ನಗರಸಭೆ ಬರ್ತಕ್ಕಂಥ ಕೌನ್ಸಿಲರ್ಗಳು ಕೆಲಸ ಮಾಡ್ಬೇಕಿದು, ಹೌದಾ?
ಹೌದು. ಹಾ.
ಇವಾಗ ಓಟ್ ಹಾಕಿ ಗೆಲ್ಸಿದ್ಮೇಲೆ ಅವ್ರ ಜನ ಸಮಸ್ಯೆ, ಒಂದ್ ನಿಮಿಷ ಒಂದು ಮಾತಾಡ್ತಾಡ್ರಿ. ಇಲ್ಲಿ ನಗರಸಭೆ ಸಂಬಂಧಪಟ್ಟ ಕೌನ್ಸಿಲರ್ಗಳು ಏನೈತೆ, ಜನಪ್ರತಿನಿಧಿಗಳಾದಂತ ಅವ್ರ ಆಯ್ಕೆ ಆದ್ಮೇಲೆ ಅವ್ರು ಏನ್ ಕಷ್ಟ ಸುಖಗಳಂತ ಏನಂತ ಕೇಳ್ಬೇಕು.
ಹಾ. ಹಾ.
ವಾರ್ಡ್ನಲ್ಲಿ ಏನಾಗ್ತದೆ ಏನಿಲ್ಲ. ಇಲ್ಲಿ ಲೈಟ್ ಅಲ್ಲಿದೆ, ಲೈಟ್ ಅಲ್ಲಿದೆ, ಇಲ್ಲಿ ಕತ್ಲ.
ಹಾ. ಹಾ. ಹಾ.
ಇಲ್ಲಿ ರಾತ್ರಿ ಯಾರೋ ಹೊರಗೆ ಕುಂತಾಗ ಹಾವು ಚೋಳು ಬಂತಂದ್ರೆ ಯಾವ ಕಚ್ಚಿದ್ರಪ್ಪ ಅಂದ್ರೆ ಯಾರು ಹೊಣೆಗಾರರು?
ಹೌದು.
ಹುಳ ಪಡಿ ಕೇಳ ಬರಂಗಿಲ್ಲ. ಇವ್ರು ನಮ್ಮವರು ಅವರು ಇವ್ರ ಅಂತ ಕೇಳಂಗಿಲ್ಲ. ಕಚ್ಚಿದಾಗ ಹೋದಾಗ ಯಾರು ಅನಾಹುತ ಯಾರು ಜವಾಬ್ದಾರಿ?
ಹ್ಮ್. ಹ್ಮ್.
ಇವಾಗ ಸಣ್ಣ ಮಕ್ಕಳು ಇದಾವೆ, ವಾಸನೆ ಬರ್ತಂತ ಅವ್ರಂತಾರೆ.
ಹ್ಮ್.
ಆಮೇಲೆ ಕಸ ಇಲ್ಲಿ ಅಂತ ಹಾಕೋಬಿಡ್ತಾರ ಅಂತಾರೆ.
ಹ್ಮ್.
ಇದಕ್ಕೆಲ್ಲಕ್ಕೆ ಒಂದ್ ಸಮಾಜ ಏನ್ ಉತ್ತರ ಬೇಕು ಅಷ್ಟೇ.
ಎಷ್ಟನೇ ವಾರ್ಡ್ ಇದು?
8ನೇ ವಾರ್ಡ್,
8ನೇ ವಾರ್ಡ್. ಏನು ಹೆಸರು ಇದು ನಗರದ್ದು?
ಮಹಬೂಬ್ ನಗರ್, ಫಾತಿಮಾ.
ಮೈಬೂ ನಗರ. ತಮ್ಮ ಹೆಸರು? ಪಾತಿ. ಏನ್ ತೊಂದರೆ ಆಗಿದಮ್ಮ ಇಲ್ಲಿ?
ಏನ್ ಒಳಗ್ ತಾವ್ ಕುಂದಿರ್ತಾವ, ಊಟಕ್ ಕರ್ಕೊಂಬಂದ್ ಹೊರಗ್ ಕುಂದ್ರಸ್ತಾರ.
ಹ್ಮ್.
ಅಷ್ಟ್ ಗಲೀಜ್ ಐತೆ.
ಹ್ಮ್.
ಬಿಸಿಲು ಹೋದ್ರೆ ಸ್ಮೆಲ್ ಹಂಗ ಬರ್ತೈತೆ.
ಹ್ಮ್.
ಆ
ಅದು ಗಲೀಜೆಲ್ಲ ಪಾಕ್ ಮಾಡಿ ಹೋಗ್ತಾರಲ್ರಿ ಅಪ್ಪ.
ಮತ್ತೆ ಇಲ್ಲಿ
ಒಂದ್ ದಿವ್ಸಾನು ಇರಂಗಿಲ್ಲ ಅದು, ಒಂದ್ ದಿವ್ಸಾನು ಸ್ವಚ್ಛ ಇರಂಗಿಲ್ಲ ಅದು.
ಹ್ಮ್.
ಮತ್ ಮಳೆ ಮರಸ ಅದೇ.
ಹ್ಮ್. ಸ್ವಚ್ಛ ಮಾಡೋರು ಇಲ್ಲಿ ನಗರಸಭೆದವ್ರು ಯಾರು ಬರಲ್ಲ.
ಮತ್ ಯಾರು ಇಲ್ಲ, ಸ್ವಚ್ಛ ಮಾಡೋರು ಯಾರು ಇಲ್ಲ. ಅದಕ್ ನೀರಿಲ್ಲ, ಏನಿಲ್ಲ. ಬರದ ಹಂಗ ಕುಂದ್ರದ ಹೋಗೋದು. ಯಾ ಕೌನ್ಸಿಲರ್ ಬರಂಗಿಲ್ಲ, ಯಾರು ಬರಂಗಿಲ್ಲ,
ಯಾರು ಬರಲ್ಲ ಇಲ್ಲಿ.
ಹ್ಮ್.
ಯಾರು ಮೋಸ ನೋಡಂಗಿಲ್ಲ ಇಲ್ಲಿ.
ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ರಿ ನಗರಸಭೆಗೆ,
ಇವ್ರಿಗೆ ಹೇಳಿರಿ ಕೌನ್ಸಿಲರ್ಗ, ಬರೀ ಬರ್ತಾರ, ಹ್ಞೂ ಹ್ಞೂ ಅಂತಾರ, ಬರ್ತಾರ.
ಕೌನ್ಸಿಲರಿಗೆ. ಇಲ್ಲಿ ಕೌನ್ಸಿಲರ್ ಯಾರು ಈ ವಾರ್ಡಿನ?
ಕಾಸಿಂ ಸಾಬ್ ಕೌನ್ಸಿಲರ್.
ಕಾಶಿಂ ಸಾಬ್ ಗದ್ವಾಲ್.
ಅದ ಮತ್ತೆ ಹ್ಞೂ ರೀ ಹ್ಞೂ ರೀ ಅಂತಾರ, ಹೋಗ್ಬಿಡ್ತಾರ, ಮುಗೀತು.
ಎಷ್ಟು ಸರಿ ಬಂದಾರ ಈ ಶೌಚಾಲಯ ಕಟ್ಟಿದ್ಮೇಲೆ?
ಅದು ಓಪನಿಂಗ್ ಮಾಡಿಲ್ಲ ಶೌಚಾಲಯಕ್ಕೆ, ಅದಕ್ಕೆ ಓಪನಿಂಗ್ ಇಲ್ಲ.
ಎಷ್ಟು ವರ್ಷ ಆಯ್ತು ಇದು ಕಟ್ಟಿ?
ಆಗ್ಲೇ ಒಂದ್ 4-5 ವರ್ಷ ಆತೇನ, ಆಗ್ಲೇ 2 ವರ್ಷ ಆತಂತ.
2 ವರ್ಷ ಆಯ್ತಾ? 2 ವರ್ಷದಿಂದ ಓಪನಿಂಗೇ ಮಾಡಿಲ್ಲ
ಓಪನಿಂಗ್ ಇಲ್ಲ, ನೀರಿಲ್ಲ ಅದ್ರಾಗ. ಬಂದ್ ಹಂಗ ಕುಂದಿರ್ತಾರ, ಹಂಗ ಹೋಗ್ತಾರ.
ಅಲ್ರಿ. ಒಳಗಡೆ ಈಗ 2 ವರ್ಷ ಆಯ್ತು ಅಂತಂದ್ರೆ ಅದು ಲಾಕ್ ಇಲ್ಲ, ಬೀಗ ಹಾಕಿಲ್ಲ, ಆಮೇಲೆ ಒಳಗಡೆ ಡೋರ್ ಇಲ್ಲ, ಡೋರ್ ಇಲ್ಲ.
ಎಲ್ಲ ಮುರ್ಕೊಂಡ್ ಮುರ್ಕೊಂಡ್ ಹೋಗ್ಯಾರ್ರಿ. ಹುಡ್ರು
ಅದು ಹೆಂಗ ಮುರ್ಕೊಂಡು ಹೋದ್ರೆ ಹೆಂಗ? ಇಷ್ಟೆಲ್ಲಾ ಜನಗಳು ಅಕ್ಕಪಕ್ಕದಾಗಿದ್ರು.
ಹುಡ್ರ ಅದಾವಲ್ಲ, ಅಲ್ಲೇ ಸಿಗರೇಟ್ ಕುಡಿತಾವ, ಅಲ್ಲೇ ಬಾಟ್ಲಿ ಕುಡಿತಾವ, ಈ ಡ್ರಗ್ಸ್ ತಗೋತಾವ, ಏನೇನೋ ಮಾಡ್ತಾವ್ರಿ ಅಲ್ಲಿ. ಹಂಗಿದ್ಮೇಲೆ ಆಜು ಬಾಜು ಅವ್ರು ಸಣ್ಣ ಸಣ್ಣ ಹುಟ್ರೋರು ಹೆಂಗಿರ್ಬೇಕ್ ಇಲ್ಲಿ?
ಇಲ್ಲಿ ನೀವು ಅವ್ರಿಗೆ ಈಗ ಸಿಗರೇಟು, ಬ್ರಾಂಡಿ, ವಿಸ್ಕಿ ಇದು ಅದೆಲ್ಲ ಕುಡಿತಾರ, ಇದ್ ಮಾಡ್ತಾರ, ಅವಶ್ಯಕ ಇದು ಚಟಗಳು ಮಾಡ್ತಾರ ಇಲ್ಲಿ ಅಂತಂದು.
ಅದ್ ಬೇಡ ಬೇಡ, ನಮ್ ಪೈಖಾನೆನೇ ಬೇಡ ನಮ್ಗ. ಮತ್ತೆ ನೋಡ್ದವ್ರ
ಆವಾಗ ಚಟಗಳು ಮಾಡಿದಾಗ ತಾವು ಬಂದು ಅಲ್ಲಿ ಹೇಳೋದು.
ಬಂದ್ ಅವಸರ ಹೋಗ್ತಾರೆ ಅಷ್ಟೊತ್ತಿಗ. ಮತ್ತ ಆಮೇಲೆ ಮತ್ತೆ ಅದೇ ಯಾರ್ ಕಾಯ್ಕೊಂತ ಕುಂದಿರ್ಬೇಕ್ರಿ ಅವ್ರ?
ಹ್ಮ್.
ಬರ್ತಾರ, ಅವಾಗ ಬರ್ತಾರ. 2 ಡೋರ್ ಅದಾವ ಅದಕ್ಕ.
ಹ್ಮ್.
ಈ ಕಡೆಯಿಂದ ಓಡ್ಸ್ತಾರ, ಆ ಕಡೆ ಹೋಗ್ತಾವ, ಆ ಕಡೆಯಿಂದ ಹೋದ್ರೆ ಈ ಕಡೆ ಓಡಿಸ್ತಾರೆ.
ಗೇಟ್ ಮೇಲೆ ಸೇರ್ತಾರೆ ಸರ್. ಗೇಟ್ ಮೇಲೆ ಸತ್ತಿ ಬಂದು ಅದ್ರಾಗ ಕೂಡ್ತಾರೆ ಸರ್ ಅವ್ರು.
ಹ್ಮ್. ಈಗ ಇದು ಕೊನೆಯದ.
ಈಗಿನ ಹುಡ್ರು ಯಾರು ಮಾತ್ ಕೇಳ್ತಾವ? ನಮ್ ನಮ್ ಹುಡ್ರ ನಮ್ ಮನೆಗ್ ಮಾತ್ ಕೇಳಂಗಿಲ್ಲ,
ಹ್ಮ್.
ಗೇಟ್ ಮೇಲೆ ಸತ್ತಿ ಸೇರ್ತ ತಗೊಂಬಂದು ಅದ್ರಾಗ
ಬದ್ಲಿ ಅವ್ರ ಹುಡ್ರು ಕೇಳ್ತಾವ ಮಾತು.
ಹ್ಮ್.
2 ಡೋರ್ ಅದಾವ, ಈ ಕಡೆಯಿಂದ ಆ ಕಡೆ ಓಡೋಗ್ತಾವ, ಆ ಕಡೆಯಿಂದ ಈ ಕಡೆ ಹೋಗ್ತಾವ.
ಕೂಡ್ತಾರೆ, ಸಿಗರೇಟ್ ಕುಡಿತಾರೆ, ಬ್ರಾಂಡಿ ಕುಡಿತಾರೆ ಅವರು.
ಅಷ್ಟು ಸ್ಮೆಲ್ ಐತಂದ್ರು ಅಲ್ಲೇ ಬಂದ್ ಕುಂದಿರ್ತಾವ ಮತ್.
ಹ್ಮ್.
ಬ್ರಾಂಡಿ ಕುಡಿತಾರೆ, ಎಲ್ಲ ಕುಡಿತಾರೆ. ಗೇಟ್ ಹೆಂಗ್
ಈಗ
ಪೈಖಾನೆ ಎದಕ್ ಬೇಕು?
ಕೌನ್ಸಿಲರ್ ಅವರು ಒಟ್ಟ ಬಂದಿಲ್ಲ ಇಲ್ಲಿಗೆ.
ಬಂದಿ ಅಷ್ಟೇ ಬರ್ತಾರ, ಊನಮ್ಮ ಊನಮ್ಮ ಅಂತಾರ, ಹೋಗ್ತಾರ, ಮುಗೀತಷ್ಟೇ.
ನಮ್ಮಂತರ ಯಾರು ಹೇಳಿದ್ರೆ ಸರ್, ಬರ್ತಾರೆ, ಹಣಕ್ಕೆ ಹಾಕ್ತಾರೆ, ಹೋಗ್ಬಿಡ್ತಾರೆ ಅವ್ರು ಅಷ್ಟೇ ಸರ್. ಮತ್ತೆ ಮುಂದಕ್ಕೆ ಬರೋದೇ ಇಲ್ಲ ಅವ್ರು.
ಒಟ್ಟ ಮುಂದಕ್ಕೆ ಬರಂಗೇ ಇಲ್ಲ.
ಏನ್ ಅಸಲ್ ಅದ್ ಕಟ್ಸಲ್ಲ, ಒಂದ್ಸಲ ಎರಡ್ ಸಲ ಹಣಕ್ಕೆ ಹಾಕ್ಯಾರಿ, ಮತ್ತೆ ಯಾವ್ದೇ ಕೆಲ್ಸನ ಮಾಡಕ್ ಬಂದಿಲ್ಲ ಅವ್ರು.
ನೀರಾರ ಇರ್ಬೇಕು, ಸ್ವಚ್ಛರ ಇರ್ಬೇಕು, ಏನಾರ ಒಂದ್ ಆಗ್ತೈತ್ರಿ. ಅದಕ್ ನೀರೇನು ಇಲ್ಲ, ಏನಿಲ್ಲ. ಒಂದ್ ಚರಿಗೆ ನೀರ್ ತಗೊಂಬರ್ತಾರ, ಕುಂದಿರ್ತಾರ, ಹೋಗ್ತಾರ. ಆ ಗಲೀಜೆಲ್ಲ ಏನ್ ಮಾಡ್ಬೇಕ್ರಿ?
ಅಲ್ಲಿ ನಳ ವ್ಯವಸ್ಥೆ
ಯಾವ್ದು ಇಲ್ಲ, ನಳ ಇಲ್ಲ, ಒಂದ್ ಡೋರ್ ಇಲ್ಲ, ಯಾವ್ದು ಇಲ್ಲ.
ಮಾಡ್ಕೊಂಡ್ ಹೋಗ್ಬಿಟ್ಟಾರ ಸರ್ ಹುಡ್ರು ಎಲ್ಲ ಎಲ್ಲ ಹಾಕಿದ್ದೆ ಎಲ್ಲ ಕಳ್ ಮಾಡ್ಕೊಂಡ್ ಹೋಗ್ಬಿಟ್ರ ಸರ್ ಎಲ್ಲ ಹುಡ್ರು.
ಯಾವ ಇಲ್ಲ ಅಲ್ಲಿ.
ಬಿಟ್ಟಾರ ಹುಡ್ರು, ಈಗ ಸುರ್ಚಟ ಕಲ್ತ್ ಬಿಟ್ಟಾವ ಎಲ್ಲವು.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಮಕ್ಕಂಬೀರಿ ಸರ್.
ಇಲ್ಲ, ನಾವ್ ಹೆಂಗಿರ್ಬೇಕು ಅದೇ ಹೇಳ್ರಿ ಮೊದ್ಲು.
ಎಲ್ಲ ವಾಸನೆಗೆ ಮತ್ತೆ
ಹೆಚ್ಚು ಕಮ್ಮಿ ಆದ್ರೆ ನೀವ್ ಹಳೆ ದಂಡಿಗೆ ಎದಕ್ ಬಂದಿರಿ, ನೀವ್ ಮನಿ ತಗೋಣ ಅಂತಾರ ಮಂದಿ ನಮ್ಗ.
ನೀವು ಹೋಗ್ಬೇಕಾದ್ರೆ ಅಂದ್ರ ಸರ್.
ಹಳೆ ದಂಡಿಗೆ ಎದಿರಿ ವಾಸನೆ ಬರ್ತೈತಿ, ಹಳೆ ದಂಡಿ ಬಿಟ್ಟು ಹೋಗ್ರಿ ನೀವ್ ಅಂತಾರೆ. ಏನ್ ಇವ್ರು ಕೊಡ್ತಾರ ನಮ್ಗೆ? ಯಾರು ಜಾಗ ತಗೊಳ್ರಿ ನೀವ್ ಇರ್ರಿ ಇರ್ರಿ ಅಂತ ಅಲ್ಲಿ ಯಾರು ಕೊಡ್ತಾರ ನಮ್ಗ್ ಜಾಗ? ಹಳೆ ದಂಡಿಗೆ ಎದಕ್ ಬಂದಿರಿ ನೀವ್ ಅಂತಾರ, ಬೇಸಾಗಿ ಹೇಳ್ತಾರ.
ಇದು ಹಳೇದು ಕಟ್ಟಿ ಎಷ್ಟು ವರ್ಷ ಆಯ್ತು?
ಅದ್ ಇದ್ರೂನು ಅದಕ್ಕೆ ಅಷ್ಟು ಗಲೀಜ್ ಮಾಡಂಗಿಲ್ರಿ, ಅದ್ ಕೆಳಗ್ ಹೋಗ್ತಿತ್ತ ಅದು. ಅದ್ ಕೆಳಗ್ ಹೋಗ್ತಿತ್ತಲ್ಲ, ಅಷ್ಟು ಗಲೀಜ್ ಇದ್ದಿಲ್ಲ ಅದು.
ಇದು ಕೆಳಗ್ ಹೋಗಲ್ಲ, ಇದು ಕಲೆಕ್ಷನ್ ಕೊಟ್ಟಿದ್ದಾರೆ ಇದಕ್ಕೆ.
ಕೆಳಗ್ ಹೋಗಂಗಿಲ್ರಿ ಇದು. ಅದು ಅದು ಇದಕ್ಕೆ ಇದ್ ಮಾಡ್ಯಾರ್ರಿ ಮನೆಗೆ
ಅಂಡರ್ ಲೈನ್ ಡ್ರೈನೇಜ್ ಗೆ ಪಾಸ್ ಆಯ್ತದ.
ಮಾಡ್ಯಾರ ಸರ್. ಮೋಟರ್ ಗಿಟ್ರ್ ಮೋಟರ್ ಎಲ್ಲ ಕಳ್ ಮಾಡ್ಕೊಂಡ್ ಹೋಗ್ಬಿಟ್ಟಾರ ಸರ್.
ಮೋಟರ್
ಚಿಲ್ಕ್ ಹಾಕಿದ್ರು ಮ್ಯಾಲೆ ಸತ್ತು ಬಂದ್ ಅದ್ರಾಗ ಹೇಳ್ತಾರ ಸರ್ ಗಂಡು ಹುಡ್ರು.
ನೈಟ್ ಟೈಮ್ ಸರ್
ಏನಾದ್ರೂ ಕೆಳಗಿಲ್ಲ ಸರ್ ಅವ್ರು. ಎಲ್ಲ ಕಳು ಮಾಡ್ಕೊಂಡ್ ಹೋಗ್ಬಿಟ್ರ ಸರ್, ಎಲ್ಲ ನಳಪಳ ಎಲ್ಲ ಮುರಿದು ಬಿಟ್ರ ಸರ್.
ಮೀಟರ್
ಶೌಚಾಲಯ ಯಾರು ಇದು ಮಾಡೋಡ್ರಿ ಸರ್. ನಾವ್ ಹೆಣ್ಮಕ್ಳು ಎಲ್ಲ ಹೋಗ್ಬೇಕ್ರಿ ಸರ್ ಹೇಳ್ರಿ. ಬಹಳ ತೊಂದ್ರೆ ಆಗೈತ್ರಿ ಇಲ್ರಿ ಮೈಬೂಬ್ ನಗರಕ್ಕೆ.
ಪೂರ್ತಿ ನಮ್ಮ ಮನೆ ಪಕ್ಕ ಇಲ್ಲೇ ಸರ್, ಇಲ್ಲಿ ಕೂಡ.
ಅಲ್ಲಿ ಬೇಡ ಇಲ್ಲಿ ಬೇಡ ಅಂದ್ರೆ ಹೆಣ್ಮಕ್ಳು ಎಲ್ಲ ಹೋಗ್ಬೇಕ್ರಿ? ಎಲ್ಲ ಚಾಲು ಮಾಡ್ಬೇಕು, ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಅದು ವ್ಯವಸ್ಥೆ ಮಾಡಕ್ ಅದ್ ಏನು ಮಾಡಂಗಿಲ್ಲ, ಅಷ್ಟೇ ಬಿಟ್ಬಿಟ್ಟಾರ ಅವ್ರ. ವ್ಯವಸ್ಥೆ ಮಾಡಿಲ್ಲ, ಯಾರು ಮಾಡಂಗಿಲ್ಲ, ಏನು ಮಾಡಿದ್ರ ಅದು ಮಾಡ್ಬಿಟ್ಟಾರ ಅದ.
ಲೆಟ್ರಿನ್ ಇಲ್ರಿ ಮನ್ಯಾಗ, ಲೆಟ್ರಿನ್ ಇಲ್ದಕ್ಕೆ ಹೆಣ್ಮಕ್ಳು ಎಲ್ಲ
ಹಳೇದು ಬ್ಯಾಡ್ರಿ, ಹೊಸದಂದ್ರ ಮಾಡಿಕೊಳ್ಳೇಬೇಕು ನೋಡ್ರಿ.
ಸಣ್ಣ ಹುಡ್ರು ಅದಾವ್ರಿ.
ಹಳೇದು ತೆಗಿಬೇಕ,
ಹಳೇದು ತೆಗಿಬೇಕ್ರಿ, ಹೊಸದು ಮಾಡಿಕೊಡ್ರಿ.
ಹೊಸದ ಕಟ್ಸ್ಯಾರ, ಅದನ್ನ ಶುದ್ಧ ಮಾಡಿಕೊಡ್ಬೇಕು.
ಶುದ್ಧ ಮಾಡಿಕೊಡ್ರಿ.
ನೀರಿನ ವ್ಯವಸ್ಥೆ,
ನೀರು ಮೋಟ್ರ್ ಇಲ್ಲ,
ಹೆಣ್ಮಕ್ಳಿಗೆ ಬಾಳ ತೊಂದ್ರೆ ಆಕತೈತಿ.
ತೊಂದ್ರೆ ಆಗೈತ್ರಿ. ಕೆಲವು ಮಂದಿಗ್ ಬಾಳ ಮಂದಿಗ್ ಇಲ್ರಿ ಶೌಚಾಲಯ ಮನ್ಯಾಗ.
ಇಲ್ಲ ಕೆಲವು ಮಂದಿ
ಇದು ಮಾಡಿಕೊಡ್ರಿ ಸರ್.
ನಿಮ್ಮ ಹೆಸರಮ್ಮ?
ಹುಸೇನ್ ಬೀರಿ.
ಹುಸೇನ್ ಬಿ. ಇಲ್ಲೇ ಇರ್ತಾರಾ?
ಮನೆ ಕಡೆ.
ರೈಟ್ ರೈಟ್, ಸರಿ ಸರಿ.
ಗದಲ್ ಕ್ಯಾಂಪಿನ ಮಂದಿ ಈ ಕಡೆ ಬರ್ತಾರೆ.
ಓಸು ಮಂದಿ ಬರ್ತಾರ್ರಿ.
ಎಲ್ಲಾರು ಈ ಕಡೆ ಬರ್ತಾರೆ.
ಇದೆಲ್ಲ ಕೌನ್ಸಿಲರ್ಗಳಿಗೆ ಹೇಳ್ಬೇಕು. ಕೌನ್ಸಿಲರ್ ಹೇಳಿದ್ರಪ್ಪ ಅಂದ್ರೆ ಬಂದ್
ಎಲ್ಲ ಹೇಳಿದ್ರಿ ಸರ್, ಫೋನ್ ಹಚ್ಚಿ ಹೇಳ್ತೀರಿ ಸರ್ ಅವ್ರಿಗೆ. ಫೋನ್ ಹಚ್ಚಿ ಹೇಳಿದ್ರು
ನಗರಸಭೆಗೆ ಒಂದು ನೋಟಿಸ್ ಬರ್ದ್ ಕೊಡ್ಬೇಕು.
ಬರಂಗಿಲ್ರಿ ಸರ್ ಅವ್ರು.
ಅಂದಾರ್ರಿ ಅವ್ರು ನೋಟಿಸ್ ಬರ್ದ್ ಕೊಡ್ರಮ್ಮ ಅಂತ ಅಂದಾರ, ಮತ್ತೆ ಬಂದೇ ಇಲ್ಲ.
ಇಲ್ಲಿ
ನೀವು ಮತ್ತೆ ಕೊಡ್ಬೇಕು.
ಬರ್ದು ಸೈನ್ ಹಾಕಿ ಕೊಡ್ತಿದ್ದೀವಿ.
6 ತಿಂಗಳ
ಅವ್ರ್ಗೆ ಪುರ್ಸೊತ್ ಇಲ್ಲ ಏನ್ರಿ ಸರ್?
6 ತಿಂಗಳ ಆಯ್ತು, 6 ತಿಂಗಳ ಇಷ್ಟೇ ಹೇಳಕಂತ ಹೇಳ್ಕಂತ ಇದ್ದೀರಿ ಸರ್, ಮಾಡ್ಸೇ ಇಲ್ಲ ಅವರು. ಯಾರಿಗ್ ಹೇಳಬನ್ರಿ ನಾವು? ನಾಳೆ ಓಟ್ ಅಂತಕಂದ್ರ ಅವಾಗ ಬರ್ರಿ ಅಮ್ಮ ಅಕ್ಕೋರೆ 300 ರೂಪಾಯಿ ಕೊಡ್ತೀನಿ, 400 ರೂಪಾಯಿ ಕೊಡ್ತೀನಿ, ಓಟ್ ಹಾಕ್ ಬರೋದ್ ಕರ್ತಾರ. ಅವಾಗ ಹೆಣ್ಮಕ್ಳು ಹೋಗ್ಬಿಡ್ತಾರ ರೊಕ್ಕದ ಆಸೆಗೆ.
ಹಳೇದು ಬ್ಯಾಡ್ರಿ ಸರ್, ಹೊಸದ್ ಒಂದೇ ಮಾಡಿ ಕೊಡ್ರಿ. ಶೌಚಾಲಯ ಬೇಕೇ ಬೇಕು ನಮ್ಗೆ.
ಬೇಕೇ ಬೇಕು ನೋಡಿ, ಬೇಕೇ ಬೇಕು ನೋಡಿ ಸರ್ ನಮಗೆ.
ಬೇಕೇ ಬೇಕು. ನಮ್ಗಂದ್ರ
ಹುಡ್ರು ಕುಡಿನ ಬಂದಿರ್ತಾರ, ಬೇಕಾ ಬೇಕು.
ಹಳೇದು ಬ್ಯಾಡ, ಹೊಸದು ಮಾಡಿ ಕೊಡ್ರಿ.
ಹೊಸದ ಮಾಡಿಕೊಡ್ರಿ, ಹಳೇದು ಇರ್ಲಿಕ್ಕಿದ್ರೆಲ್ಲ ಇದು ಹೊಸದಾರ ಬೇಕು ನೋಡ್ರಿ. ಎಲ್ಲ ವ್ಯವಸ್ಥೆ ಮಾಡಿಕೊಡಂತ ಹೇಳ್ರಿ ಸರ್. ಬರ್ರಿ.
ಶೌಚಾಲಯ ಬೇಕು ನೋಡ್ರಿ ನಮ್ಗೆ.
ಶೌಚಾಲಯ ಬೇಕ್ರಿ ಸರ್, ಶೌಚಾಲಯ ಬೇಕ್ರಿ.
ನಮಸ್ಕಾರ.
ಇದು ಎಷ್ಟನೇ ವಾರ್ಡ್ ಸರ್?
ಇದು 8ನೇ ವಾರ್ಡ್ ಸರ್.
8ನೇ ವಾರ್ಡ್. ಯಾವ ಏರಿಯಾ?
ಇದು 8ನೇ ವಾರ್ಡ್, ಮಹಬೂಬ್ ನಗರ್ ಸರ್.
ಮಹಬೂಬ್ ನಗರ.
ಮಹಬೂಬ್ ನಗರ 8ನೇ ವಾರ್ಡ್ ಸರ್ ಇದು.
ಏನ್ ತೊಂದರೆ ಇದಾರೆ? ಶೌಚಾಲಯ ಬಹಳ ತೊಂದರೆ ಆಗಿದೆ ಇಲ್ಲಿ ಅಂತೇಳಿ ಹೆಣ್ಮಕ್ಳು ಸಾಕಷ್ಟು ಜನ ನಮ್ ಚಾನಲ್ಗೆ ಬಂದು ತಿಳಿಸಿದ್ರು ಫೋನ್ ಮುಖಾಂತರ.
ಹೌದು ಸರ್.
ಅದಕ್ಕೋಸ್ಕರ ತಮಗೆ ಬಂದಿದ್ವಿ, ನಾವು ವೀಕ್ಷಣೆ ಮಾಡಿದೀವಿ.
ಹೌದು ಸರ್.
ಅದು ಬಹಳ ಗಲೀಜಿದೆ. ಎಷ್ಟು ವರ್ಷ ಆಯ್ತು? ಏನ್ ಕತೆ ಅದ್ರ ಕತೆ?
ಈ 2 ವರ್ಷ ಆಯ್ತು ಸರ್. ಅದು ಹೊಸದೇ 2ನೇ ವರ್ಷ ಆಯ್ತು ಸರ್. ಒಂದು 2-3 ಸಲ ಅದು ಚಾಲು ಮಾಡಿದ್ರು ಸರ್. ಸ್ಟಾರ್ಟಿಂಗ್ ಮಾಡಿದ ಮೇಲೆ ಅಲ್ಲಿ ಎಲ್ಲ ಕಳುವಾಗ್ತಾ ಇದ್ದವು. ಇವಾಗ ಬಹಳ ತೊಂದರೆ ಆಗ್ತೈತೆ ಸರ್. ಏನ್ ಸರ್, ಅದಕ್ಕೆ ಹೆಣ್ಮಕ್ಳಿಗೆ ಕಳುವು ಆಗ್ತಾ ಇದಾರೆ ಸಾಮಾನುಗಳು ಎಲ್ಲ, ಮೋಟ್ರುಗಳು, ಮೋಟ್ರ್ ಶೌಚಾಲಯ ಸರ್.
ಕಳುವು ಆಗ್ತದ ಅಂದ್ರೆ ಏನು? ಎಲ್ಲಿ ಮನೆಗಿಂದ ಶೌಚಾಲಯ? ಶೌಚಾಲಯ.
ಶೌಚಾಲಯದ ಮೋಟ್ರು ಗೀಟ್ರು ಎಲ್ಲ ಕಳುವು ಮಾಡ್ಕೊಂಡು ಹೋಗ್ತಾ ಇದಾರ. ಅಲ್ಲಿ ಏನಂದ್ರೆ ಎಲ್ಲಾರು ಬರ್ತಾರ, ಸುಮ್ನೆ ಕುಂತಾರ, ಹೋಗ್ಬಿಡ್ತಾರ. ಸ್ವಲ್ಪ ಎಲ್ಲ ಗಲೀಜ್ ಬಹಳ ಜಾಸ್ತಿ ಆಗ್ತಾ ಇದೆ. ಏನ್ರಿ, ಇಲ್ಲಿ ಅಕ್ಕಪಕ್ಕದವ್ರಿಗೆ ಎಲ್ಲರಿಗೆ ತೊಂದರೆ ಆಗ್ತಾ ಇದೆ. ಏನ್ ಸರ್, ಇಲ್ಲಿ ಯಾರು ಸ್ವಲ್ಪ ದೇಖರೇಖೆ ನೋಡ್ತಾ ಇಲ್ಲ. ಏನ್ ಸರ್, ಕಮಿಷನರ್ಗೆ ನಾವು ಇದು ಲೆಟರ್ ಕೊಟ್ಟರು ಕೂಡ ಅವ್ರಿಗೂ ಏನು ಇದು ಮಾಡ್ತಾ ಇಲ್ಲ. ಇಲ್ಲಿ ಎಲ್ಲರಿಗೆ ಹೇಳಿದೀವಿ ನಾವು. ಅದಕ್ಕೆ ಇವತ್ತು ಕೆಲವು ಜನ ಹೆಣ್ಮಕ್ಳೆಲ್ಲ ಕರೆ ಬಂದಿದ್ರು ನಿಮ್ಮ ಹತ್ರ ಕೆಲವು ಮಾತಾಡಿದಾರ. ಅದೇ ರೀತಿಯಾಗಿ ನಮಗೇನಪ್ಪ ಅಂದ್ರೆ ಇದು ನಳದ್ದು ಕೂಡ ಇದು ಶೌಚಾಲಯ ಕ್ಲಿಯರೆನ್ಸ್ ಮಾಡಿ ನಳದ್ದು ಸೌಕರ್ಯ ಮಾಡಿ ಎಲ್ಲಾರು ಕ್ಲೀನ್ ಮಾಡೋ ಹೊಸತಾಗಿ ಇದು ಮಾಡಿ ಕೊಡ್ಬೇಕು ನಮಗೆ.
ಅಂದ್ರೆ ಅದು ಎಷ್ಟು ವರ್ಷ ಆಯ್ತು ಕಟ್ಟಿ?
ಕಟ್ಟು 4 ವರ್ಷ ಸರ್.
4 ವರ್ಷ ಒಂದು ಆಯ್ತು.
4 ವರ್ಷ ಆಯ್ತು.
4 ವರ್ಷದವರೆಗೂ ಏನು ಯಾರು ಇಲ್ಲಿ ಕೌನ್ಸಿಲರ್ ಬಂದು?
ಇಲ್ಲ ಇಲ್ಲ ಇಲ್ಲ, ಬಂದಿದ್ರು ಸರ್, ಅವ್ರು ಬಂದಿದ್ರು. ಆಮೇಲೆ ಕಮಲಿ ಬಾಬಾ ಅವರು ಬಂದು ಅದು ಕೆಲವು ಇದು ಮಾಡಿದ್ರು. ಏನ್ ತೊಂದ್ರೆ ಏನ್ ಇದ್ದಿಲ್ಲ ಸರ್. ಇವಾಗ 2 ವರ್ಷಲಿದ್ದ ಮಾತ್ರ ಬಹಳ ತೊಂದರೆ ಆಗೈತೆ. ನೀರಿನ ಸೌಕರ್ಯ ಇಲ್ಲ ಸರ್ ಸದ್ಯಕ್ಕೆ.
ಓಪನಿಂಗ್ ಆಗಿಲ್ಲ ಅಂತ ಕೆಲವರು ಮಾತಾಡ್ತಾ ಇದ್ರು.
ಇಲ್ಲ ಇಲ್ಲ ಇಲ್ಲ, ಹಾಗೆ ಸರ್, ಹಾಗೆ ಸರ್.
ಓಪನಿಂಗ್ ಆಗಿದೆ.
ಆಗೈತ ಸರ್, ಆಗೈತೆ. ಹೊಸದಾಗಿ 2 ಸಲ ಆಗೈತೆ ಸರ್ ಅದು ಓಪನಿಂಗ್, ಮತ್ತೆ ಒಂದು ಸಲ.
2 ಸರ್?
2 ಸಲ.
ರೈಟ್. ಓಪನಿಂಗ್ ಆದ ತಕ್ಷಣ ಮತ್ತೆ ತಿರ್ಗಾ ನೋಡಿಲ್ಲ.
ರನ್ನಿಂಗ್ ಇತ್ತು ಸರ್, ರನ್ನಿಂಗ್ ಇತ್ತು, ಎಲ್ಲ ಚೆನ್ನಾಗಿತ್ತು ಸರ್. ಬರ್ತಾ ಬರ್ತಾ ನೀರಿನ ಸೌಕರ್ಯ ಇತ್ತು ಸರ್.
ಚೆನ್ನಾಗಿತ್ತಂದ್ರೆ ನೀರಿತ್ತು, ನೀರಿತ್ತ ಅವಾಗ? ಹೆಂಗ?
ಅದು ಮೋಟ್ರ್ ಇತ್ತಲ್ಲ ಸರ್, ಅದಕ್ಕೆ ಮೋಟ್ರ್ ಇತ್ತು.
ಹಾ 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 ಮೋಟ್ರ್ ಇತ್ತ ಅವಾಗ?
2 ಸಲ ಮೋಟ್ರ್ ಕಳುವು ಆಯ್ತು ಸರ್ ಅದು.
ಓಹೋ.
ಹಾಂ ಸರ್.
ಅಂದ್ರೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ ಮೋಟ್ರ್ ಹೋಗೈತೆ ಅಂತಂದು?
ಹ್ಞೂ, ಅಲ್ಲಿ ಓಣಿ ಜನ ಎಲ್ಲರೂ ಕೊಟ್ಟಿದ್ವಿ ಸರ್.
ಕೊಟ್ಟಿದ್ರ? ಮತ್ತೆ ನಗರಸಭೆದವರೇ ಬಂದು ಮೋಟ್ರ್ ಹಾಕಿ ಕೊಟ್ಟರು.
ಅವ್ರು ಬಂದ್ ಮಾಡಿದ್ರು, ಕೌನ್ಸಿಲರ್ ಕೂಡ ಹೆಲ್ಪ್ ಮಾಡಿದ್ರು. ಅವಾಗ ಏನು ಮಾಡಿ ಪ್ರಯತ್ನ ಮಾಡ್ಯಾರ ಸರ್, ಮಾಡಿಲ್ಲ ಅಂತ ಅನ್ನಂಗಿಲ್ಲ. ಇವಾಗ 2 ವರ್ಷ ಆಯ್ತು ಸರ್, ಸ್ವಲ್ಪ ಡೀಲ್ ಬಿದ್ದುಬಿಟ್ಟೆ ಸರ್ ಅದು. ಇಲ್ಲಿ ಜನ ಕೂಡ ಕೆಲವು ಜನ ನಮಗೆ ಬೇಕಾಗಿಲ್ಲ ಬೇಕಾಗಿಲ್ಲ, ಯಾಕಂದ್ರೆ ಮನೆಗೊಂದು ಆಗಕತ್ಬಿಟ್ಟ ಸರ್.
ಮನೆಗೊಂದು ಮಾಡ್ಕೊಂಡಿದಾರ?
ಕೆಲವು ಮಾಡಿದ್ದಾರೆ, ಕೆಲವು ಜನ ಮಾಡಿಲ್ಲ ಸರ್.
ಇಲ್ಲ, ಮಾಡ್ಲಾರ್ದವ್ರಿಗೆ ಬಹಳ ತುಂಬಾ ಕಷ್ಟ ಆಗ್ತದೆ.
ಬಾಡಿಗೆ ತೊಂದರೆ ಆಗ್ತಾ ಇದೆ ಏನ್ ಸರ್. ಅದ್ರ ಸಲುವಾಗಿ ಅದನ್ನ ಸ್ವಲ್ಪ ಕ್ಲೀನ್ ಮಾಡಿ ನೀಟಾಗಿ ಮಾಡಿ ಕೊಡ್ರಿ ಅನ್ನೋ ಅಭಿಪ್ರಾಯ ಕೇಳ್ತಾ ಇದ್ವಿ.
ಅಂದ್ರೆ ಡೋರು ಗೀರು ಎಲ್ಲ ಹೋಗ್ಬಿಟ್ಟಿದಾವೆ, ಅವೆಲ್ಲ ರಿಪೇರಿ ಮತ್ತೆ ಇನ್ನೊಂದ್ಸತೆ ಹೊಸಾಗಿ ಮಾಡಿ ಮತ್ತೆ ಇನ್ನೊಂದ್ಸತಿ ಮೂರನೇ ಸರಿ ಓಪನಿಂಗ್ ಮಾಡ್ರಿ ಅಂತ ಹೇಳ್ತಾರೆ.
ಡೋರ್ ಗೂರು ಎಲ್ಲ ಇದಾವೆ, ಎಲ್ಲ ಮುರಿದು ಹೊಸ್ದಾಗೆ ಓಪನಿಂಗ್ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ವಿ ಅಷ್ಟೇ.
ಈಗ ಹಳೇದೊಂದು ಇದೆಯಲ್ಲ, ಅದನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ರ?
ಅದು ಡೆನೌನ್ಸ್ ಮಾಡ್ಬೇಕು ಸರ್ ಅದನ್ನ.
ಡೆಮೊಲಿಷ್ ಮಾಡ್ಬೇಕು. ಅದು ಸುಮಾರು ಒಂದು 20 ವರ್ಷ ಆಯ್ತಾನ ಕಟ್ಟಿ.
ಅದ್ರಲ್ಲಿದ್ದ ಅದ್ರ ಏನು ತೊಂದರೆ ಇಲ್ಲ ಸರ್. ಅದು ಹಾಗೆ ಸರ್, 20 ವರ್ಷ ಆಗಿದೆ.
ಅಲ್ಲಿವರೆಗೂ ಅದರ ಬಹಳ ತೊಂದರೆ ಆಗಿದೆ. ಈಗ ಈಗ ಯೂಸ್ ಮಾಡ್ತಾ ಇದಾರ ಅದ?
ಅದು ಕೂಡ ಹೇಳಕ್ ಆಗೋದಿಲ್ಲ ಸರ್, ಯಾವ ಟೈಮ್ನಲ್ಲಿ ಏನಾಗ್ತೈತೋ ಗೊತ್ತಾಗೋದಿಲ್ಲ ಸರ್. ಅದು ಅದನ್ನ ತೆಗೆಯೋದು ಒಳ್ಳೇದು.
ಈಗ ಅದ್ರೊಳಗಡೆ ಅನೈತಿಕ ಚಟುವಟಿಕೆ ನಡೀತಾ ಇದಾವ ಅಂತ ಅನ್ನೋದು ಕೇಳಿ ಬರ್ತಾ ಇದಾವೆ. ಅಂದ್ರೆ ಡ್ರಿಂಕಿಂಗ್ ಆಯ್ತು, ಈ
ಅದು ಭಾಳ ಇದೆ ಸರ್. ಡ್ರಿಂಕ್ಸು, ಚರ್ಸು ಇವೆಲ್ಲ ಭಾಳ ಇದೆ ಸರ್. ಮತ್ತೆ ರಾತ್ರಿ ಟೈಮ್ನಲ್ಲಿ ಏನಾಗಿ ನಡೀತೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಗಲತ್ತೇ ನಡೀತೈತೆ ಅಂದಮೇಲೆ ಆಗ ರಾತ್ರಿ ಹೊತ್ತು ನಡೀತೈತೆ ಅಂತ ದೊಡ್ಡಗದಲ್ಲ ಸರ್.
ಅನೈತಿಕ ಚಟುವಟಿಕೆಗಳು ಬಹಳ ಕೇಳ್ಬರ್ತಾ ಇದಾವೆ.
ಕೇಳಿ ಬರ್ತಾ ಇರ್ತಾರೆ ಸರ್.
ಅದೇ ಹೆಣ್ಮಕ್ಳೇ ಸಹಿಸ್ತಾ ಇಲ್ಲ.
ಹೆಣ್ಮಕ್ಳ ಸೈನ್ಸ್ಕೊಂಡು ಸುಮ್ಮನೆ ಇದ್ದಾರೆ ಸರ್. ಆದಷ್ಟು ಪ್ರಯತ್ನ ಮಾಡ್ರಿ ನೀವು, ಎಲ್ಲ ಅಧಿಕಾರಿಗಳಿಗೆ ಸ್ವಲ್ಪ ಇದು ಮಾಡಿ ಅದನ್ನ ಸ್ವಲ್ಪ ದಾರಿ ಮಾಡಿ ಕೊಡ್ರಿ.
ಅಂದ್ರೆ ಈ ಅನೈತಿಕ ಚಟುವಟಿಕೆ ನಡೀತಾ ಅಂದ್ರೆ ಏರಿಯಾದಿಂದ ಬಿಟ್ಟು ಹೊರಗಡೆಯವ್ರು ಬಂದು ಇದ್ ಮಾಡ್ತಾ ಇದಾರ ಅಥವಾ ಇಲ್ಲಿ ಏರಿಯಾದವ್ರೆ?
ಸರ್ ಅದು ಯಾರಂತ ಗೊತ್ತಿಲ್ಲ,
ಇಲ್ಲಿ
ಗೊತ್ತಿಲ್ಲ.
ಮೋಸ್ಟ್ ಗೊತ್ತಿದ್ರೆ ನಾವೇ ಅವ್ರ ಮನೆಗೆ ಹೋಗಿ ನಾವು ಪ್ಯಾಕೆಟ್ ಮಾಡ್ತಾ ಇದ್ವಿ.
ಹಾ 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 ರೈಟ್.
ಆದ್ರೆ ಎಂಥವ್ರು ಅಂತ ಗೊತ್ತಿಲ್ಲ. ಅದು ನೋಡಿದವ್ರು ಬಾಯಿ ಬಿಡಿಸ್ತಾ ಹೇಳ್ತಾ ಇಲ್ಲ, ಯಾಕಂದ್ರೆ ಮರ್ಯಾದೆ ಪ್ರಶ್ನೆ.
ಹೌದೌದು ಹೌದೌದು
ಈಗ ಮರ್ಯಾದೆ ಅಂಜಿ ಯಾರು ಹೇಳ್ತಾ ಇಲ್ಲ. ಇನ್ನೊಂದೇನು ಗೊತ್ತಾ, ಸಣ್ಣ ಸಣ್ಣ ಮಕ್ಕಳು ಅಲ್ಲಿ ಡ್ರಗ್ಸ್ ತೊಗೊಳೋದ್ರಿಂದ ಅವರಿಗೆ ಪ್ರಾಣ ಹಾನಿ ಆಗೋದ್ರಿಂದ ಮಕ್ಕಳು ಇನ್ನೊಬ್ಬರಿಗೆ ಸಮಸ್ಯೆ ಆಗ್ತಾ ಇದೆ.
ಹೌದು.
ಆಮೇಲೆ ಆ ಶೌಚಾಲಯ ಏನಕ್ಕೆ ಅಂತ ಕೇಳಿದ್ರೆ, ಈ ಹೆಣ್ಮಕ್ಳಿಗೆ ನಮ್ಮ ಏರಿಯಾದಲ್ಲಿ ಬಂದು ಸಣ್ಣ ಸಣ್ಣ ಮಕ್ಕಳಿದಾವೆ.
ಹೌದು
ಇವಾಗ ದೊಡ್ಡವರೆಲ್ಲ ಹೋಗ್ಬೋದು, ಹೆಣ್ಮಕ್ಳೆಲ್ಲ ಸಣ್ಣ ಸಣ್ಣ ಮಕ್ಕಳು ಅಲ್ಲಿ ಗಲೀಜು ಕಾಣುತ್ತೆ, ಕುಂದ್ರಕ್ಕೆ ವ್ಯವಸ್ಥೆ ಸರಿಯಿಲ್ಲ, ಆಮೇಲೆ ನೀರಿನ ವ್ಯವಸ್ಥೆ ಸರಿಯಿಲ್ಲ.
ಹೌದು ಹೌದು. ಹಾ
ಈಗ ಅದಕ್ಕೆ ಯಾವ್ದೋ ಒಂದು ಅನುಕೂಲ ಮಾಡ್ಕೊಡ್ಬೇಕಲ್ಲ.
ಹೌದು.
ಈಗ ನಮ್ಮ ಈಗ ಇದ್ದಂಥದ್ದು ಎಲ್ಲ ಮಾಡ್ಕೊಂಡ್ಬಿಡ್ತಾರೆ, ಇಲ್ಲಂತವ್ರು ಈಗ ಬಯಲು ಶೌಚಾಲಯ ಮಾಡೋಕ್ಕಾಗತ್ತಾ?
ಹಾ ಹೌದು. ಬಯಲು ಶೌಚಾಲಯ ಆಗಲ್ಲ ಇದು. ಈಗ ನಗರ ಸ್ವಚ್ಛತೆ ಅಂತ ಹೇಳಿ ಬಂದ್ಮೇಲೆ ಬಯಲು ಶೌಚಾಲಯ ತೆಗಿಲೇಬೇಕು, ಅದು
ಈಗ ನರೇಂದ್ರ ಮೋದಿ ಅವರೆಲ್ಲ ಅಷ್ಟೆಲ್ಲ ಹಣ ಚಾರ್ಜ್ ಇದು ಮಾಡಿ.
ತೆಗಿಲೇಬೇಕಾಗಿ
ಕಡಿವಾಣ ಹಾಕ್ಲೇಬೇಕು. ಈಗ ಸಾರ್ವಜನಿಕರು ಶೌಚಾಲಯ ಮಾಡಿದ್ದಾರೆ, ಅದಂತೂ ಇದೆ.
ಮಾತ್ರ ಅದು ಬೇಕೇ ಬೇಕು, ಕಂಟಿನ್ಯೂ ಅದು ಬೇಕು ಸರ್.
ಈಗ ಯಾಕಂದ್ರೆ ಮನೆಗೊಂದು ಶೌಚಾಲಯ ಅಂತ ಇದ್ಮೇಲೆ ಅವ್ರು ಮಾಡ್ಕೊಳ್ಳೋರು ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ದೆ ಇದ್ದೋರು ಸ್ವಲ್ಪ ಕಷ್ಟ ಆಗುತ್ತೆ.
ಅದು ಮಾಡ್ತಾರೆ ಸರ್.
ಇಲ್ಲಿ ಸಾರ್ವಜನಿಕರ ಶೌಚಾಲಯ ನೀಟಾಗಿ ಮಾಡಿಕೊಡ್ರಿ, ನೀರಿನ ವ್ಯವಸ್ಥೆ ಮತ್ತು ಇನ್ನೊಂದು ಮೋಟ್ರು ಎಲ್ಲ ಕಳ್ತನ ಆಗಿದಾವೆ, ಅವು ಕೂಡ ಇನ್ನೊಂದ್ಸರಿ ಹಾಕಿ ಸ್ವಲ್ಪ ತೊಂದರೆಯನ್ನ ನಿವಾರಿಸ್ಬೇಕಂತ ಹೇಳಿ ಕೇಳ್ತಾ ಇದಾರೆ.
ಹೌದು, ಹೇಳ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಹಾಬಲೇಶ್ವರ.
ಮಹಾಬಲೇಶ್ವರ. ಇದೇ ಏರಿಯಾ ಸರ್?
ಹಾಂ, ಇದೆ ಸರ್.
ರೈಟ್.
8ನೇ ವಾರ್ಡ್.
ತಮ್ಮದ ಹೆಸರು ಸರ್?
ಸರ್, ನನ್ನ ಹೆಸರು ಮನಿದಿ ಅಂತೇಳಿ. ನಾನು ಇಲ್ಲಿ ಕೇಬಲ್ ಆಪರೇಟರ್ ಇದ್ದೀನಿ ಹಾಗೂ ನಾನು KRS party ಜಿಲ್ಲಾ ಕಾರ್ಯದರ್ಶಿ ಇದ್ದೀನಿ. ಇಲ್ಲಿ ಏನು ಸಮಸ್ಯೆ ಅಂದ್ರೆ ಇಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ. ಆ ಜಾಗದಲ್ಲಿ ಕತ್ಲು ಗಡಗಿದೆ. ಅಲ್ಲಿ ಬಾಜು ಹಳ್ಳ ಇರೋದ್ರಿಂದ ವಸ್ತುಗಳು ಯಾವುದೋ ವಸ್ತುಗಳು ಹಾಕ್ಬೋದು, ಹಾವು ಚುಳು ಬರ್ಬೋದು, ಆಮೇಲೆ ಕೆಟ್ಟ ಹುಳಗಳು ಬರ್ಬೋದು. ಸರಿ, ಸುಮಾರು ಹೆಣ್ಮಕ್ಳು ಏನೋ ಮಾತಾಡ್ಕೊಂಡು ಕುಂತಿದ್ದಾಗ ಯಾವುದೋ ಒಂದು ಹುಳ ಉಪ್ಪಡಿ ಬಂದು ಕಡ್ದಾಗ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಸರ್? ಇವಾಗ ಇದ್ರ ಕಾಲದಲ್ಲಿ ಹೆಂಗಿದೆ ಅಂದ್ರೆ ಯಾವ್ದೊಂದು ಹುಳ ಕಡ್ಬಿಟ್ರೆ ಡಾಕ್ಟರ್ ಇರೋದನ್ನ ಕಷ್ಟ, ಆ ಥರ ಇದೆ.
ಹೌದು.
ಯಾವ್ದೋ ಅನುಕೂಲ ಮಾಡ್ಕೊಡಿ, ಲೈಟಿನ ವ್ಯವಸ್ಥೆ ಮಾಡ್ಕೊಡಿ, ಇಲ್ಲ ಕಂಬದ ವ್ಯವಸ್ಥೆ ಹಾಕೊಡಿ ಅಂತ ಹೇಳಿ ಕೇಳ್ತಾ ಇದ್ವಿ. ಈಗ ನಗರಸಭೆಗೂ ಹೇಳಿದೀವಿ, ಕಮಿಷನ್ ಸಾಹೇಬ್ಗೂ ತಿಳಿಸಿದೀವಿ. ಬೇರೆ ಪಾಪ ಕ್ರಮ ತಗೊಂಡ್ರೆ ಒಳ್ಳೇದು. ಇಲ್ಲಪ್ಪ ಅಂದ್ರೆ ನಾವು ಅದ್ರ ಬಗ್ಗೆ ಹೋರಾಟ ಮಾಡೋಕೆ ರೆಡಿ ಇದೀವಿ. ಯಾಕಂದ್ರೆ ಇವತ್ತು ಹೆಣ್ಮಕ್ಳು ಅಕ್ಕ ತಂಗಿಯರು ಈಗ ನಮ್ಮ ಮನೇಲಿ ಆ ಥರ ಆದಾಗ ನಾವು ಏನ್ ಮಾಡ್ತೀವಿ, ಜಾದ ಕೇರ್ಫುಲ್ ತಗೊಂತೀವಿ. ಈ ಬೇರೆ ಹೆಣ್ಮಕ್ಳು ಅಂದ್ರೆ ನಮ್ಮ ಅಕ್ಕ ತಂಗಿಯರೇ, ಯಾರು ಈ ಥರ ಆಗುತ್ತೆ ಅಂದ್ರೆ ಯಾರು ಸಮಸ್ಯೆ ಆಗಲ್ಲ.
ಹೌದು.
ಈ ಭವಿಷ್ಯ ಆಲೋಚನೆ ಮಾಡಿದ ಹೆಂಗ್ ಸರ್? ಇವಾಗ ನೋಡಿ, 5 ವರ್ಷಕ್ಕೆ ಎಲ್ಲೆಲ್ಲೂ ರೇಪ್ ಮಾಡ್ತಿದೆ ಅಂತ ಹೆಣ್ಮಕ್ಳು ಬಂದಾಗ ಈ ತರ ಆದಾಗ ಎಂತೆಂತ ಕ್ರಿಮಿನಲ್ ಮೈಂಡ್ಗಳು ಇರ್ತವೆ ಗೊತ್ತಿಲ್ಲ. ಆಮೇಲೆ ಡ್ರಗ್ಸ್ ತಗೊಂಡ್ರು ಭಾಳ ಮಂದಿ ಇದ್ದಾರೆ. ಡ್ರಗ್ಸ್ ತಗೊಂಡ ಮನುಷ್ಯ ಹೆಂಗಿರ್ತಾನೆ ಅಂದ್ರೆ ನಾ ಏನ್ ಹೇಳ್ತೇವೆ ಮಣ್ಣೆಗೆ ಇರೋದಿಲ್ಲ, ಅವ್ನು ಏನ್ ಮಾಡೋಕೆ ಹೌದೌದು.
ಕೆಳಗಡೆ ಸೀಳಿ ಹೋಗ್ಬಿಟ್ಟಿದೆ ಅದು. ಬೇಸ್ ಕಾಲಿಟ್ರಪ್ಪ ಅಂದ್ರೆ ಇನ್ನು ಬೀಳ್ತೈತೆ ಅನ್ನೋ ಒಂದು ಚಾನ್ಸಸ್ ಇದೆ ಅದು.
ಅನಾಹುತ ಆಗೋ ಅನಾಹುತ ಚಾನ್ಸಸ್ ಜಾಸ್ತಿ ಇದೆ.
ಮತ್ತೆ ಅದಕ್ಕೆ ಏನ್ ಹೇಳ್ತಾರೆ?
ಅದೇ ಸರ್, ಅದಕ್ಕೆ ಅದು ನಗರಸಭೆಯವರು ಬಂದು ಅದಕ್ಕೆ ಏನ್ ಮಾಡ್ಕೊಡ್ಬೇಕಲ್ಲ ಸರ್. ಇವಾಗ ನಾನು ಬೆಳಗ್ಗೆ ಮೆಸೇಜ್ ಆಗಿದೆ ಸರ್, ಅವರು ನೋಡಿ ಕಲ್ಬೇಕಂತ ಹಾಕಿದ್ದಾರೆ.
ಯಾವಾಗ ಹೇಳಿದಾರೆ ಬರ್ತೀನಿ ಅಂತ?
ಅದೇನ್ ನೋಡಮ್ ಸರ್, ನಾಳೆ ಬರ್ತೀನಿ, ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಮ್ ಅದೇನಾಗತ್ತಾ. ಯಾಕಂದ್ರೆ ಈ ಹಣ ತಡಿಬೇಕಂದ್ರೆ ಸರ್, ಇವಾಗ ಎಲ್ಲರೂ ಓನರ್ ಎಲ್ಲ ಒಕ್ಕಟ್ಟಾದ್ಮೇಲೆ ಈ ಕೆಲ್ಸಕ್ಕೆ ಪ್ರಾರಂಭ ಮಾಡಿರುತ್ತೆ ನಾವು. ಹೌದಾ? ಇದಕ್ಕೆ ಯಾವ್ದೋ ಒಂದು ಒಳ್ಳೆ ಕಾರ್ಯ ಆಗಲಿ ಅಂತ ಮಾಡ್ತಿರೋದು.
ಹೌದು.
ಇದಕ್ಕೆ ಜಯ ಸಿಗ್ಬೇಕು ಅಂತ ನಮ್ಮ ಮನಸ್ಸಿಗೆ ಅಷ್ಟೇ. ಯಾಕಂದ್ರೆ ಇವತ್ತು ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿ ಮಕ್ಳು ಇರ್ಬೋದು, ಇವತ್ತು ಸಣ್ಣ ಸಣ್ಣ ಮಕ್ಕಳಿಗೆ 5 ವರ್ಷ ಹುಡುಗಿರನ್ನ ರೇಪ್ ಮಾಡ್ತಕ್ಕಂಥವ್ರು, ಗಾಂಜಾ ಡ್ರಗ್ ಮಾಡಿದವರೆಲ್ಲ ಯಾವ ವಯಸ್ಸಿನ ಏನ್ ನೋಡೋಕ್ಕಾಗಂಗಿಲ್ಲ. ಕಾಮಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ರಾತ್ರಿ ಹೊತ್ತು ಯಾವ ಟೈಮ್ ಏನಾಗ ಕತ್ಲುಗಳ ಬೇಕಾದ್ರೆ ರಾತ್ರಿ ಒಂದ್ಸಲ ಅವ್ರು ಯಾರು ನಗರಸಭೆ ಆಗ್ಲಿ ಬಂದು ನೋಡ್ಲಿ, ಗೊತ್ತಾಗತ್ತೆ ಅವ್ರಿಗೆ ಏನ ವ್ಯವಸ್ಥೆ ಇದೆ ಅಂತೇಳಿ.
ಅಂದ್ರೆ ನಿಮಗೆ ಅಲ್ಲಿ ವ್ಯವಸ್ಥೆ ಏನ್ ಬೇಕು? ಕರೆಂಟ್ ಲೈಟಿಂಗ್ ವ್ಯವಸ್ಥೆ ಬೇಕು, ಮತ್ತು ನೀರಿನ ವ್ಯವಸ್ಥೆ ಬೇಕು, ಮತ್ತು ಅಲ್ಲಿ ಕೆಳಗಡೆ ಬೇಸ್ ರೆಡಿ ಆಗ್ಬೇಕು.
ನೀರಿನ ವ್ಯವಸ್ಥೆ, ಅಲ್ಲ ಮೂಲಸೌಕರ್ಯಗಳು ಏನ ಸರ್, ಮೂಲಸೌಕರ್ಯಗಳು ಏನಿದೆ ಸಿಗ್ಬೇಕಂತ ನಮ್ದು ಅಷ್ಟೇ ಆಶಯ. ನಾವೇನು ಅವ್ರಿಗೆ ಹಾಕ್ಲಿ ಅಂತೇಳಿ ಹೇಳ್ತಾ ಹೇಳ್ದ, ಅದು ಮಾಡ್ಕೊಡಿ ಅಂತ ಎಷ್ಟೇ ಕೇಳ್ತಾರೆ. ಅಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ ಅವ್ರು ಹೇಳ್ತಿದ್ದಾರೆ ಒಳಗಡೆ ದೊಡ್ಡವರು ಕುಂದ್ರಕ್ಕೆ ಅನುಕೂಲ ಆಗತ್ತೆ, ಸಣ್ಣ ಮಕ್ಕಳು ಹೊರಗಡೆ ಕುಂದಿರ್ತಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಬೇಸ್ ಇದೆಯಲ್ಲ, ಅದು ಒಂದಿಷ್ಟು ಸೀಳು ಹೋಗಿದೆ. ಅದು ಡೆಮೋಶ್ ಮಾಡಿ ಮತ್ತೆ ಅದೇನಾರು ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೇದು ಅನ್ಸ್ತದೆ. ಯಾಕಂದ್ರೆ ಅದು ಆಲ್ರೆಡಿ ಬೇಸ್ಮೆಂಟ್ ಎಲ್ಲ ಹೊಡೆದು ಜಾಸ್ತಿ ವೇಟ್ ಆಗಿದೆ, ತಳ ಬೀಳಂಗಿದೆ. ಈಗ ಮಕ್ಕಳಿಗೆ ಕೂಡಕ್ಕೆ ಒಂದ್ ಹೇಳ್ಬೇಕಂದ್ರೆ ಒಂದ್ ಏನಾರ ಒಂಥರ ಟೈಪ್ ಕಟ್ಟಿ ಟೈಪ್ ಮಾಡಿಸಿ ಆ ಹೆಣ್ಮಕ್ಳು ಸಣ್ಣ ಮಕ್ಕಳಲ್ಲಿ ಕುಂದಿಸಿ ನೀರು ಹೋದ ತರ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗತ್ತೆ, ನಡುವು ಗಲೀಜಾಗಂಗಿಲ್ಲ. ಇವಾಗ ನಾವೇ ಅಲ್ಲಿ ನೊಣ ಬಂದ್ ಕುಂತಾಗ, ಊಟಕ್ಕೆ ಕುಂತಾಗ ನೊಣ ಬಂದ್ ಕುಂತಾಗ ಗಲೀಜ್ ಅನ್ಸುತ್ತೆ, ಅವ್ರಿಗೂ ಅದೇ ಪ್ರಾಬ್ಲಮ್ ಆಗಿರತಕ್ಕಂಥದ್ದು.
ಪಕ್ಕದಾಗೆ ಮನೆಗಳು ಇದಾವೆ, ಆ ಮನೆಗಳಿಗೆ ಅಲ್ಲಿ ಕುಂತ ನೊಣ ಇಲ್ಲಿ ತೊಂದರೆಗೆಲ್ಲ ಅಡಿಗೆ
ಮನೆ ಇದಾವೆ. ಬಂದಾಗ ಅದು ಒಂದು ಒಂದು ಯಾವುದೋ ಒಂದು ರೋಗ ಬರೋಕ್ಕೆ ಒಂದು ಚಾನ್ಸ್ ಜಾಸ್ತಿ ಇರುತ್ತೆ ಅಂತೇಳಿ ಅವ್ರಿಗೂ ಒಂದು ಮನಸ್ಸಿಗೆ ನೋವಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಈಗ ಇಲ್ಲಿ ಎರಡು ಕಡೆಯಿಂದ ಆಲೋಚನೆ ಮಾಡ್ಬೇಕಾಗ್ತದ. ಇವಾಗ ನಗರಸಭೆ ಇಂಜಿನಿಯರ್ ಇದಾರೆ ಬಂದು ಅದಕ್ಕೇನೊಂದು ಒಂದು ಒಳ್ಳೆಯ ಒಂದು ಅವ್ರಿಗೂ ನೋವಾಗ್ಲಾರ್ದಂಗೆ ಇವ್ರಿಗೂ ನೋವಾಗ್ಲಾರ್ದಂಗೆ ಒಂದು ಒಳ್ಳೆಯ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ತಮ್ಮ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಸಾರ್ವಜನಿಕರಲ್ಲಿ ಅಂದ್ರಪ್ಪ ಅಂದ್ರೆ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ, ಸ್ವಚ್ಛತೆ ಇಟ್ಕೊ, ತಮ್ಮ ಮನೇಲಿ ಹೆಂಗ್ ಇಟ್ಕೊಂತಾರೆ ಅದೇ ತರ ನೀವು, ಯಾಕಂದ್ರೆ ಸಾರ್ವಜನಿಕರು ಸೊತ್ತು ಎಲ್ಲರೂ ಸೊತ್ತೆ, ಅವ್ರು ಆ ಥರ ಇಟ್ಕೊಂಡ್ರೆ ಅವ್ರಿಗೂ ಒಳ್ಳೇದೇ, ಆ ರೋಗ ರುಜಿನಗಳು ಬರ್ಲಾರ್ದಂಗೆ ಮಾಡ್ಕೊಳಕ್ ಒಂದು ಅನುಕೂಲ ಆಗತ್ತೆ ಅಂತ ನನ್ನ ಇಷ್ಟ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದೀನಿ.